ಜ್ಯೋತಿ ನಗರದ ಈ ಸಾರ್ವಜನಿಕ ಮೈದಾನದಲ್ಲಿ ನಾವು ಇವತ್ತು ಬಹಿರಂಗ ಸಭೆಯನ್ನು ಮಾಡ್ತಾ ಇದ್ದೀವಿ. ಶಾಖೆಗಳ ಅನಾವರಣದ ಒಂದು ಅಭಿಯಾನ ಒಂದು ಐತಿಹಾಸಿಕ ದಾಖಲಾಗಿದೆ. ಅದಕ್ಕೆ ಕಾರಣ ನಮ್ಮ ಪಕ್ಷದ ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಳವಳಿ ನಾಗೇಶ್ ಮತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯುವ ಘಟಕದ ಪದಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣ ಪಾಲಿಕೆಯ ವ್ಯಾಪ್ತಿಯಲ್ಲಿ ಈ ದಿನದ ಶಾಖೆಗಳ ಅನಾವರಣದ ಒಂದು ಅಭಿಯಾನ ಒಂದು ಐತಿಹಾಸಿಕ ದಾಖಲೆಯಾಗಿ ಇವತ್ತು ದಾಖಲಾಗಿದೆ. ಅದಕ್ಕೆ ಕಾರಣ ನಮ್ಮ ಪಕ್ಷದ ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಳವಳಿ ನಾಗೇಶ್ ಮತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯುವ ಘಟಕದ ಪದಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣ ಮತ್ತು ಬಸವ, ಈ ಮೂರು ಜನ ಸೇರಿ ಇವತ್ತು ಅದರಲ್ಲಿ ನಮ್ಮ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷೆ ರೂಪಕಲಾ ಇವರು ಕೈ ಜೋಡಿಸಿ ಒಂದು ಮಹತ್ತರವಾದಂಥ ದಾಖಲಾರ್ಹವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೆದಿದೆ. ಬೆಳಗ್ಗೆ ಒಂಬತ್ತುವರೆಗೆ ಹಲಸೂರಲ್ಲಿರ್ತಕ್ಕಂಥ ಭೀಮಾ ಅಮ್ಮ ಅಭಿಮಾನಿಗಳ ನಾಮಫಲಕ ಮತ್ತು ಶಾಖೆ ಉದ್ಘಾಟನೆ, ಅಲ್ಲಿಂದ ಭಿನ್ನಮಂಗಲದಲ್ಲಿ, ಭಿನ್ನಮಂಗಲದಿಂದ ನಮ್ಮ ಇದು ಎನ್ ಜಿ ಎಫ್ ಭಾಗದಲ್ಲಿ, ಎನ್ ಜಿ ಎಫ್ ಭಾಗದಿಂದ ಇಲ್ಲಿ ಸಿ ವಿ ರಾಮನ್ ನಗರ ಭಾಗದಲ್ಲಿ, ಆಮೇಲೆ ಇಲ್ಲಿ ಭಟ್ರಳ್ಳಿ, ಮೇಡಳ್ಳಿ ಮತ್ತು ಇದೀಗ ಜ್ಯೋತಿ ನಗರದ ಈ ಸಾರ್ವಜನಿಕ ಮೈದಾನದಲ್ಲಿ ನಾವಿವತ್ತು ಬಹಿರಂಗ ಸಭೆಯನ್ನು ಮಾಡ್ತಾಯಿದ್ದೀವಿ. ಇಲ್ಲಿಂದ ಬೆಂಗಳೂರು ಉತ್ತರ ಭಾಗದಲ್ಲಿ ಈಗ ಇದೇ ರೀತಿಯ ನಾಮಫಲಕಗಳ ಅನಾವರಣ ಮತ್ತು ನಮ್ಮ ಶಾಖೆಗಳ ಉದ್ಘಾಟನೆ ನಡೀತಾ ಇದೆ ಮಧ್ಯಾಹ್ನ. ಇಂಥ ಒಂದು ಏಳನೇ ತಾರೀಕು ಬೆಂಗಳೂರು ನಗರದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಇತಿಹಾಸದಲ್ಲಿ ಭಾಳ ಮಹತ್ತರವಾದಂಥ ದಿನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯುವಕರಿಗೆ ಕಾಂಗ್ರೆಸ್ಸಲ್ಲಾಗಲಿ, ಬಿ ಜೆ ಪಿಯಲ್ಲಾಗಲಿ, ಜೆ ಡಿ ಎಸ್ ಆಗಲಿ ನಂಬಿಕೆ ಇಲ್ಲ. ಯುವಕರೆಲ್ಲ ಈ ಕಡೆ ಮುಖ ಮಾಡ್ತಾಯಿದ್ದಾರೆ. ಮಹಿಳೆಯರಿಗೂ ಕೂಡ ಇದ್ದಂಥ ಆಸಕ್ತಿ ಬೇರೆ ಬೇರೆ ಪಕ್ಷಗಳಲ್ಲಿ ಹೋಗಿದೆ. ಅದಕ್ಕಾಗಿಯೇ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಭರವಸೆಯ ಪಕ್ಷ, ಯುವಕರಿಗೆ ಮತ್ತು ಮಹಿಳೆಯರಿಗೆ ಭರವಸೆಯ ಪಕ್ಷವಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ಹೊರಹೊಮ್ಮುತ್ತಾ ಇದೆ. ಇಡೀ ರಾಜ್ಯದಾದ್ಯಂತ ಕೂಡ ಇದು ಬೆಳೀತಾ ಇದೆ. ಇದೇ ಫೆಬ್ರವರಿ ಹದಿನೇಳನೇ ತಾರೀಕು ನಮ್ಮ ಈ ಅಭಿಯಾನ ಬೆಂಗಳೂರಿನ ಅರಮನೆಯ ಕಡೆಗೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನಡಿಗೆ ಅನ್ನೋ ಅಭಿಯಾನ ಈಗ ರಾಜ್ಯದ ಎಲ್ಲ ಭಾಗಗಳಲ್ಲೂ ನಡೀತಾ ಇದೆ. ನಾಳೆ ಅಲ್ಲ ನಾಳದ್ದು ಮೈಸೂರಲ್ಲಿದೆ, ಹಾಗೆಯೇ ಬೆಳಗಾಮಲ್ಲಿದೆ, ಬೇರೆ ಬೇರೆ ರಾಜ್ಯದ ಭಾಗಗಳೆಲ್ಲ ಕೂಡ ದೊಡ್ಡ ಸಂಖ್ಯೆಯಲ್ಲಿ ನಡೀತಾ ಇದೆ. ಇದೇ ತಿಂಗಳು ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಟೌನ್ ಹಾಲಲ್ಲಿ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು ಒಟ್ಟಿಗೆ ಸೇರಿ ನಮ್ಮ ಪಕ್ಷದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೀತದೆ. ಹೀಗೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಪ್ರಚಾರ ಇಡೀ ರಾಜ್ಯದಾದ್ಯಂತ ಬೆಳೆದು ರಾಷ್ಟ್ರದಲ್ಲೇ ಭಾಳ ಮಹತ್ತರವಾದಂಥ ಆ, ಬ- ಪಕ್ಷವಾಗಿ ಬೆಳೀತಾ ಇರ್ತಕ್ಕಂಥ ರಾಜ್ಯ ಘಟಕ ಇವತ್ತು ನಮ್ಮ ಪದಾಧಿಕಾರಿಗಳೆಲ್ಲ ಇಲ್ಲಿದ್ದಾರೆ. ಸತೀಶ್ ಇದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರು, ಮಹಾಪ್ರಧಾನ ಕಾರ್ಯದರ್ಶಿ, ನಮ್ಮ ರಾಜ್ಯ ಖಜಾಂಚಿ ಚಂದ್ರಶೇಖರ್, ಹಾಗೆಯೇ ಯುವ ಘಟಕದ ಮುಖಂಡರುಗಳು ಎಲ್ಲರೂ ಒಟ್ಟಿಗೆ ಸೇರಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮುಂದಿನ ಎಂ ಪಿ ಎಲೆಕ್ಷನಲ್ಲಿ ಅಥವಾ ರಾಜ್ಯದ ಆ, ಜಿಲ್ಲಾ ಪಂಚಾಯಿತಿ ಮತ್ತು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕೂಡ ನಾವು ಖಾತೆಗಳನ್ನು ತೆಗೆಯೋದ್ರ ಮೂಲಕ Congress, B J P, J D S ಪಕ್ಷಗಳನ್ನು ತಿರಸ್ಕಾರ ಮಾಡಿ ಅಧಿಕಾರಕ್ಕೆ ಬರ್ತಕ್ಕಂಥ ಒಂದು ಅಭಿಯೋಜನೆಯಲ್ಲಿ ನಾವೆಲ್ಲರೂ ಕೂಡ ನಿರತರಾಗಿದ್ದೀವಿ. ಇದಕ್ಕೆ ನೂರಕ್ಕೆ ನೂರರಷ್ಟು ನಾವು ಸಿದ್ಧರಾಗ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತು ಜ್ಯೋತಿ ನಗರದ ಈ ಮೈದಾನ, ಇವತ್ತು ನನಗೆ ಇಲ್ಲಿ ಜ್ಯೋತಿ ನಗರ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ನಿವಾಸಿಗಳು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ನಾವು ನಾಳೆನೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇವರ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.